ನಮಸ್ಕಾರ ಎಲ್ರಿಗೂ, welcome to Anusuya vlog Kannada. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಪೈನಾಪಲ್ ತೊಗೊಂಡಿದ್ದೀನಿ. ಪೈನಾಪಲ್ಲಿಂದ ಒಂದು ಡಿಫ್ ಡಿಫ್ರೆಂಟಾಗಿ ಗೊಜ್ಜು ಮಾಡೋಣ, ತುಂಬಾ ಚೆನ್ನಾಗಿರುತ್ತೆ ಪೈನಾಪಲ್ ಗೊಜ್ಜು. ಪೈನಾಪಲ್ಲಲ್ಲಿ ಉಪ್ಪಿನಕಾಯಿ ಕೂಡ ಮಾಡ್ತಾರೆ, ನಾನು ಉಪ್ಪಿನಕಾಯಿ ಮಾಡ್ತಾಯಿಲ್ಲ, ಪೈನಾಪಲ್ ಗೊಜ್ಜು ತಗೋ ಗೊಜ್ಜು ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಒಂದು ಅರ್ಧ ಭಾಗ ತೊಗೊಂಡು ನಾನು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಪೈನಾಪಲ್ನ ಸಣ್ಣದಾಗಿ ಕಟ್ ಮಾಡ್ಕೊಂಬರ್ತೀನಿ. ಕಟ್ ಮಾಡಿ ಇಟ್ಕೊಂಡಾಯಿತು. ಈಗ ಒಂದು ಸ್ಟವ್ ಮೇಲೆ ಬಾಣಲಿ ಇಟ್ಟು ಬಾಣಲಿಗೆ ಒಂದು ಗ್ಲಾಸಷ್ಟು ಪೈನಾಪಲ್ಲು ಮುಳುಗೋವಷ್ಟು ಕ್ಯೂಬ್ಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಮುಳುಗೋವಷ್ಟು ನೀರು ಹಾಕಿ ಅದು ಕಾಯ್ದ ನಂತರ ನಾವು ಪೈನಾಪಲ್ನ ಅದಕ್ಕೆ ಹಾಕಿ ಬೇಯಕ್ಕಿಡೋಣ. ನೋಡಿ, ಇವಾಗ ನಾನು ಬಾಣಲೆ ಇಟ್ಟಿದ್ದೀನಿ. ಬಾಣಲೆ ಇಟ್ಟು ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ನೀರು ಹಾಕಿದ ನಂತರ ನೀರು ಚೆನ್ನಾಗಿ ಕಾಯಲಿ, ಆ ಕಡೆ ಇಟ್ಟಿದ್ದೀನಿ. ಈಗ ನಾವು ಮಸಾಲೆ ಹುರ್ಕೊಳ್ಳೋಕ್ಕೆ ಮಸಾಲೆ ಫ್ರೆಶ್ಶಾಗಿ ಹುರಿದು ಮಾಡಿದ್ರೆ ಪೈನಾಪಲ್ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನಿವಾಗ ಒಂದು ಸ್ಪೂನ್ ಎಣ್ಣೆ ಹಾಕಿದೆ ಬಾಣಲೆಗೆ. ಎಣ್ಣೆ ಹಾಕಿ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಮತ್ತು ಒಂದು ಕಾಲು ಚಮಚ ಮೆಂತ್ಯ, ಒಂದು ಐದಾರು ಕಾಳು ಮೆಣಸು ಹಾಕಿ ಚೆನ್ನಾಗಿ ನಾವು ಕೆಂಪಾಗೋವರೆಗೂ ಹುರ್ಕೊಳ್ಳೋಣ. ಸ್ವಲ್ಪ ಜೀರಿಗೆ, ಒಂದು ಸ್ಪೂನಷ್ಟು ಜೀರಿಗೆ ಕೂಡ ಹಾಕಿದ್ದೀನಿ. ಎಲ್ಲ ಕೆಂಪಾಗಬೇಕು. ನೋಡಿ, ಇವಾಗೆಲ್ಲ ಕೆಂಪಾಗಿದೆ. ಅದಕ್ಕೆ ನಾನು ಒಂದು ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ಒಂದು ಐದು, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಹುರ್ಕೋತಾ ಇದ್ದೀನಿ. ಅದೆಲ್ಲ ಕೆಂಪಾದ ನಂತರ ನಾವೀಗ ಬನ್ನಿ ಕರ್ಬೇವಿನ ಸೊಪ್ಪು ಕೂಡ ಸ್ವಲ್ಪ ಹಾಕೋಣ. ಮಸಾಲೆಗೆ ಹುರಿಯುವಾಗ ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಯ್ತು, ಇವಾಗ ಸ್ಟವ್ ಆಫ್ ಮಾಡಿದೆ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಸಿ ತೆಂಗಿನ ತುರಿ ಹಾಕ್ಕೊಂಡು ಚೆನ್ನಾಗಿ ಆ ಬಿಸಿನಲ್ಲೇ ಮಿಕ್ಸ್ ಮಾಡಿದ್ರೆ ಮುಗೀತು. ನೋಡಿ, ಆ ಕಡೆ ಇಟ್ಕೊಂಡಿದ್ನಲ್ಲ ನಾನು ಬಾಣಲೆ ನೀರು ಕಾಯೋಕ್ಕೆ, ಅದು ಇವಾಗ ಇನ್ನೇನು ಕಾಯ್ತಾ ಇದೆ. ಅದಕ್ಕೆ ನಾವು ಪೈನಾಪಲ್ನ ಹಾಕ್ಬಿಡೋಣ. ಕ್ಯೂಬ್ಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪೈನಾಪಲ್ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಕ್ಕಿಟ್ಬಿಡೋಣ. ಒಂದು ಸ್ವಲ್ಪ ಉಪ್ಪಾಕಿ, ಪೈನಾಪಲ್ಗೆ ಉಪ್ಪು ಹಿಡಿಬೇಕಲ್ವ, ಹಾಗಾಗಿ ಉಪ್ಪಾಕಿ ಬೇಯಕ್ಕೆ ಇಟ್ಬಿಡಿ. ಪೈನಾಪಲ್ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನದ ಜೊತೆ ಚಪಾತಿ, ರೊಟ್ಟಿ, ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಮಸಾಲೆ ಎಲ್ಲ ತಣ್ಣಗಾಗಿದೆ, ರುಬ್ಬಿಟ್ಕೊಂಡಿದ್ದೀನಿ. ಮಸಾಲೆನ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಬಂದೆ. ಬನ್ನಿ, ಪೈನಾಪಲ್ ಬೆಂದಿದೆಯಾ ನೋಡ್ಬಿಡೋಣ ಇವಾಗ. ಪೈನಾಪಲ್ ಆಲ್ರೆಡಿ ಬೆಂದಿದೆ. ನಾವು ಮಸಾಲೆ ಕೂಡ ಅದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಸಾಫ್ಟಾಗಿದೆ ಪೈನಾಪಲ್. ತುಂಬ ಸಾಫ್ಟ್ ಏನು ಬೇಡ, ಸ್ವಲ್ಪ ಕ್ರಂಚಿ ಕ್ರಂಚಿ ಇದ್ದರೂ ನಡೆಯುತ್ತೆ. ಹುಳಿ ಸಿಹಿ ಎಲ್ಲ ಬ್ಯಾಲೆನ್ಸ್ ಆಗೋ ಥರ ಖಾರ, ಉಪ್ಪು ಖಾರ ಎಲ್ಲ ಹಾಕ್ಕೊಳ್ಳಿ. ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಖಾರ ಖಾರವಾಗಿ, ಹುಳಿ ಹುಳಿಯಾಗಿ, ಸಿಹಿ ಸಿಹಿಯಾಗಿ ಸ್ವಲ್ಪ ಬೆಲ್ಲ ಹಾಕಿದ್ರೆ ಸೂಪರ್ ಟೇಸ್ಟ್. ನೋಡಿ, ಇವಾಗ ನಾನು ರುಬ್ಬಿರೋ ಮಸಾಲೆ ಎಲ್ಲ ಪೈನಾಪಲ್ ಜೊತೆ ಸೇರಿಸಿದ್ದೀನಿ. ಹಾಗೆ ರುಚಿಗೆ ಕೂಡ ಉಪ್ಪು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಸಿದು ಒಂದು ಸ್ವಲ್ಪ ಹಾಕ್ತೀನಿ. ಹಾಕಿದ ನಂತರ ಚೆನ್ನಾಗಿ ಕುದಿಸ್ಕೊಂಡ್ರೆ ಇಷ್ಟಪ್ಪ ಬೆಲ್ಲ ಕೂಡ ಹಾಕಿ. ನಿಮಗೆ ಬೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಬಟ್ ಹುಳಿ ಸಿಹಿ ಎಲ್ಲ ಬ್ಯಾಲೆನ್ಸ್ ಆದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕಾಗಿ ನಾನು ಬೆಲ್ಲ ಹಾಕಿದ್ದೀನಿ. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ ನಮ್ಮ ಪೈನಾಪಲ್ ಗೊಜ್ಜು. ಆಲ್ರೆಡಿನೇ ಗೊಜ್ಜು ಹಾಕ್ತಾ ಬಂತು. ಈಗ ನಾನು ಇದಕ್ಕೆ ಸರ್ವ್ ಮಾಡಿಕೊಂಡು ನೀಟಾಗಿ ಒಂದು ಒಗ್ಗರಣೆ ಕೊಟ್ಕೋತೀನಿ. ನೋಡಿ ಪೈನಾಪಲ್ ಗೊಜ್ಜು ಆಲ್ರೆಡಿ ರೆಡಿ ಆಯಿತು. ಒಂದು ಒಗ್ಗರಣೆ ಕೊಟ್ಕೊಂಬಿಟ್ರಂತೂ ಸೂಪರಾಗಿರುತ್ತೆ. Okay, thank you, bye bye friend, ಧನ್ಯವಾದಗಳು.